ನಮಸ್ತೆ. ಒಂದು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಸೋಮವಾರ, first July two thousand twenty four Monday, Krishna ಪಕ್ಷ. ಇವತ್ತು ದಶಮಿ ತಿಥಿ ಇದೆ. ಹತ್ತು ಗಂಟೆ ಇಪ್ಪತ್ತಾರು ನಿಮಿಷ ಹದಿನೈದು ಸೆಕೆಂಡ್ವರೆಗೂ ದಶಮಿ ಒಳ್ಳೆಯದೇ. ಇವತ್ತಿನ ನಕ್ಷತ್ರ ಅಶ್ವಿನಿ. ಅರೆ ಅಶ್ವಿನಿ ನಕ್ಷತ್ರ ಸರಿಯಾಗಿ ಹೇಳಬೇಕು ಅಂದರೆ ಆರು ಗಂಟೆ ಇಪ್ಪತ್ತಾರು ನಿಮಿಷ ಎ ಎಮ್ಗೆಲ್ಲ ಮುಗಿದೋಗ್ಬಿಡ್ತದೆ. ಆಮೇಲೆ ಬರೋದು ಭರಣಿ ನಕ್ಷತ್ರ, ಅಂದರೆ ಆರು ಇಪ್ಪತ್ತಾರನ ಮೇಲೆ ಬೆಳಗಿನ ಜಾವ ಐದು ಗಂಟೆ ಇಪ್ಪತ್ತೇಳು ನಿಮಿಷ ಆರು ಸೆಕೆಂಡ್ವರೆಗೂ ಭರಣಿ ಇದೆ. ಆ ನಂತರ ಬರೋದು ಕೃತಿಕಾ ನಕ್ಷತ್ರ, ಅದು ಸ್ವಲ್ಪವೇ ಇದೆ. ಹಾಗಾಗಿ ಇವತ್ತು ಮೂರು ನಕ್ಷತ್ರಗಳಿದೆ. ಶುಭ ಕಾರ್ಯಗಳು ಖಂಡಿತ ಇವತ್ತು ಮಾಡೋಕ್ಕಾಗೋದಿಲ್ಲ, ಕಾರ್ಯನಾಶ ಅಂತ ಬರೋದ್ರಿಂದ. ಅದರಲ್ಲೂ ಇವತ್ತಿನ ದಿನದಲ್ಲಿ ದಿನ ಪೂರ್ತಿ ಮೇಷರಾಶಿ ಇದೆ. ಇವತ್ತಿನ ನಕ್ಷತ್ರ ಪಾದಗಳನ್ನ ನೋಡೋಣ. ಐದು ಐವತ್ತೇಳರಿಂದ ಅಂದರೆ ಬೆಳಗ್ಗೆ ಆರು ಇಪ್ಪತ್ತಾರವರೆಗೂ ಅಶ್ವಿನಿ ನಕ್ಷತ್ರ ನಾಲ್ಕನೇ ಪಾದ. ಆನಂತರ ಮಧ್ಯಾಹ್ನ ಹನ್ನೆರಡು ಹತ್ತುವರೆಗೂ ಭರಣಿ ನಕ್ಷತ್ರ ಒಂದನೇ ಪಾದ. ಆನಂತರ ಸಂಜೆ ಐದು ಐವತ್ತೈದುವರೆಗೂ ಭರಣಿ ನಕ್ಷತ್ರ ಎರಡನೇ ಪಾದ. ಆನಂತರ ಭರಣಿ ನಕ್ಷತ್ರದ ಮೂರನೇ ಪಾದ ರಾತ್ರಿ ಹನ್ನೊಂದು ನಲವತ್ತೊಂದುವರೆಗೂ. ಆಮೇಲೆ ಭರಣಿ ನಕ್ಷತ್ರದ ನಾಲ್ಕನೇ ಪಾದ ಬೆಳಗಿನ ಜಾವ ಐದು ಇಪ್ಪತ್ತೇಳುವರೆಗೆ ಇರುತ್ತದೆ. ಅಷ್ಟಕ್ಕೆ ಭರಣಿ ನಕ್ಷತ್ರವೇ ಮುಗೀತದೆ. ಅಲ್ಲಿಂದ ಕೃತಿಕಾ ನಕ್ಷತ್ರ ಪ್ರಾರಂಭವಾಗಿ ನಾಳೆಯವರೆಗೂ ಕೃತಿಕಾ ನಕ್ಷತ್ರವಿದೆ. ನಾಳೆ ಅಂತಂದರೆ ನಾವು ಎಂದಿನಂತೆ ನೋಡುತ್ತೀವಿ, ಮಂಗಳವಾರದಲ್ಲಿ ಶುಭ ಕಾರ್ಯಗಳು ಮಾಡೋದಿಲ್ಲ ಅಂತ. ಹಂಗಾಗಿ ಎರಡನೇ ತಾರೀಕು ನಾಳೆ ಬರುತ್ತದೆ. ಎರಡನೇ ತಾರೀಕು ಹೆಂಗಿದೆ ಅಂತಂದರೆ ಮಂಗಳವಾರ ಇರೋದರಿಂದ ಯೋಚನೆ ಮಾಡಲೇಬೇಕು. ಪರವಾಗಿಲ್ಲ ಅಂತ ಹೇಳ್ಬೋದು. ಆದರೂ ಮಂಗಳವಾರನ ಕೆಲವರು ಒಪ್ಕೊಳ್ಳೋದಿಲ್ಲ. ಆದ್ದರಿಂದ ಬುಧವಾರ ಚೆನ್ನಾಗಿರುತ್ತದೆ, ಒಳ್ಳೆಯ ಕಾರ್ಯಗಳನ್ನು ಮಾಡ್ಬೋದು. ಮತ್ತು ಇವತ್ತಿನ ವಿಷಯಕ್ಕೆ ಬರೋಣ. ಇವತ್ತಿನ ದಿನ ಶುಭವಾಗಿಲ್ಲ ಅಂತಂದ ಮೇಲೆ ಯಾವ ಮುಹೂರ್ತ ಕಾರ್ಯಗಳಿಗೂ ದಿನವಿಲ್ಲ, ಅಂದರೆ ಈ ದಿನವಿಲ್ಲ, ಕಾರ್ಯನಾಶ ಅಂತ ಇರೋದರಿಂದ ಶುಭವಲ್ಲ. ಹಾಗಾಗಿ ಭರಣಿ ನಕ್ಷತ್ರದವರೆಲ್ಲ ಸ್ವಲ್ಪ ಗಮನ ಕೊಡಿ. ಇನ್ವೆಸ್ಟ್ಮೆಂಟ್ ಮಾಡೋದಕ್ಕೆ ತೊಂದರೆ ಇದೆ, ಅಂದರೆ ಬಂಡವಾಳ ಹಾಕೋಕ್ಕೆ ತೊಂದರೆ ಇದೆ, ಗಮನದಲ್ಲಿ ಇಟ್ಕೊಳ್ಳಿ.
ಆದರೂ ಎಮರ್ಜೆನ್ಸಿಯಲ್ಲಿ ನೂರು ಪರ್ಸೆಂಟ್ ಒಳ್ಳೆಯದು, ನೂರು ಪರ್ಸೆಂಟ್ ಕೆಟ್ಟದು ಅಂತ ಪಕ್ಕವಾಗಿ ನೋಡ್ಬಿಡೋಣ. ನೂರು ಪರ್ಸೆಂಟ್ ಕೆಟ್ಟದು ಅಂದರೆ ಇವತ್ತು ಸಾಮಾನ್ಯವಾಗಿ ಕಾರ್ಯನಾಶ ಅಂತ ಇರೋದರಿಂದ, ಅಶುಭವಾಗಿರೋದರಿಂದ ಖಂಡಿತ ಶುಭವೇ ಅಲ್ಲ. ಅದರಲ್ಲೂ ಕೆಟ್ಟ ಟೈಮು ಅಂತ ನೂರು ಪರ್ಸೆಂಟ್ ಕೆಟ್ಟದು ಅಂತ ನಾವು ಹೇಳುವ ಈ ಸಮಯದಲ್ಲಿ ಖಂಡಿತ ಮಾಡಬಾರದು, ಪ್ರಾರಂಭ ಮಾಡಬಾರದು. ಉದಾಹರಣೆ, ಇವತ್ತು ಕನ್ಯಾ ರಾಶಿಯವರಿಗೆ ಮಾತ್ರ ಹೆಂಗಿದೆ ಅಂತಂದರೆ ಚಂದ್ರಾಷ್ಟಮ ಅಂತ ಒಂದು ದೋಷದ ದಿನ. ಇದು ಬೆಳಗ್ಗೆ ಐದು ಐವತ್ತೇಳರಿಂದ ದಿನ ಪೂರ್ತಿ ಇರ್ತದೆ. ಕನ್ಯಾ ರಾಶಿಯಲ್ಲಿ ಬರುವಂಥ ನಕ್ಷತ್ರಗಳು ಮೂರು ನಕ್ಷತ್ರಗಳು. ಉತ್ತರ ನಕ್ಷತ್ರದ ಎರಡು ಮೂರು ನಾಲ್ಕನೇ ಪಾದಗಳು, ಹಸ್ತ ನಕ್ಷತ್ರದ ನಾಲ್ಕು ಪಾದಗಳು, ಚಿತ್ತ ನಕ್ಷತ್ರದ ಒಂದು ಮತ್ತು ಎರಡನೇ ಪಾದ. ಇಷ್ಟು ನಕ್ಷತ್ರಗಳಿಗೆ ದೋಷ. ಈಗ ಜನರಲ್ ಆಗಿ ಎಲ್ರಿಗೂ ಹಂಡ್ರೆಡ್ ಪರ್ಸೆಂಟ್ ದೋಷವನ್ನು ನೋಡೋಣ. ಬೆಳಗ್ಗೆ ಏಳು ಮೂವತ್ತ್ನಾಲ್ಕರಿಂದ ಒಂಬತ್ತು ಹತ್ತುವರೆಗೂ ರಾಹುಕಾಲ. ಬೆಳಗ್ಗೆ ಹತ್ತು ನಲವತ್ತೇಳರಿಂದ ಹನ್ನೆರಡು ಇಪ್ಪತ್ನಾಲ್ಕುವರೆಗೂ ಯಮಕಂಡ ಕಾಲ. ಮಧ್ಯಾಹ್ನ ಹನ್ನೆರಡು ನಲವತ್ತೊಂಬತ್ತರಿಂದ ಒಂದು ನಲವತ್ತೊಂದುವರೆಗೂ ದುರ್ಮುಹೂರ್ತ. ಮಧ್ಯಾಹ್ನ ಒಂದು ಹದಿನೆಂಟರಿಂದ ಮೂರು ಇಪ್ಪತ್ನಾಲ್ಕುವರೆಗೂ ಮೃತ್ಯು ಪಂಚಕ. ಮಧ್ಯಾಹ್ನ ಮೂರು ಇಪ್ಪತ್ನಾಲ್ಕರಿಂದ ಸಂಜೆ ನಾಲ್ಕು ಹದಿನೈದುವರೆಗೂ ದುರ್ಮುಹೂರ್ತ. ಮತ್ತು ಮೂರು ಗಂಟೆ ಮೂವತ್ತೆಂಟು ನಿಮಿಷದಿಂದ ಸಂಜೆ ಐದು ಹನ್ನೊಂದುವರೆಗೂ ನಕ್ಷತ್ರ ವಿಷಘಟಿಕಾ ಕಾಲ. ನೋಡಿ, ಕಂಟಿನ್ಯೂ ಆಗಿದೆ. ರಾತ್ರಿ ಹನ್ನೆರಡು ಗಂಟೆ ಇಪ್ಪತ್ನಾಲ್ಕು ನಿಮಿಷದ ಮೇಲೆ ರಾತ್ರಿ ಒಂದು ಗಂಟೆ ನಲವತ್ತೇಳು ನಿಮಿಷ ಲೇಟ್ ನೈಟಲ್ಲಿ ವಿಷಕಾಲವಿದೆ. ಇದೆಲ್ಲ ಖಂಡಿತವಾಗಿಯೂ ಕೆಟ್ಟ ಟೈಮ್, ನೂರು ಪರ್ಸೆಂಟ್. ಇದರಲ್ಲಿ ಯಾವ ಕಾರ್ಯಗಳನ್ನು ಪ್ರಾರಂಭ ಮಾಡಬಾರದು. ಅದೇ ಒಳ್ಳೆ ಟೈಮಲ್ಲಿ ಸ್ಟಾರ್ಟ್ ಮಾಡಿರೋದನ್ನು ನಡೆಸ್ಕೊಂಡು ಹೋಗ್ಬೋದು, ತೊಂದರೆ ಇಲ್ಲ. ಇದರಲ್ಲಿ ಇರೋದರಲ್ಲಿ ದಿನ ಕೆಟ್ಟದು ಅಂತ ನಾವು ಹೇಳಿದ್ರೆ ಎಮರ್ಜೆನ್ಸಿಗೆ ಆಸ್ಪತ್ರೆ ಹೋಗೋಕ್ಕೆ, ದೇವರ ಹತ್ರ ಹೋಗೋದಕ್ಕೆ, ಇಂಥದಕ್ಕೆಲ್ಲ ಒಳ್ಳೆಯ ಟೈಮು ಅಂತಂದರೆ ಐದು ಐವತ್ತೇಳರಿಂದ ಏಳು ಮೂವತ್ತೆರಡು, ಒಂಬತ್ತು ಹನ್ನೆರಡರಿಂದ ಹತ್ತು ನಲವತ್ತೈದು, ಇದೆಲ್ಲ ಬೆಳಗ್ಗೆ. ಆಮೇಲೆ ಮಧ್ಯಾಹ್ನ ಹನ್ನೆರಡು ಇಪ್ಪತ್ತಾರರಿಂದ ಹನ್ನೆರಡು ನಲವತ್ತೇಳು, ಸಂಜೆ ಐದು ಹದಿಮೂರರಿಂದ ರಾತ್ರಿ ಹನ್ನೆರಡು ಇಪ್ಪತ್ತೆರಡು, ರಾತ್ರಿ ಲೇಟ್ ನೈಟ್ ಒಂದು ಗಂಟೆ ನಲವತ್ತೊಂಬತ್ತು ನಿಮಿಷದ ಮೇಲೆ ದಿನ ಪೂರ್ತಿ ಒಳ್ಳೆಯ ಟೈಮ್. ಹಂಗಾಗಿ ಇದನ್ನು ನೋಡಿಕೊಂಡು ನಿಮ್ಮ ನಿಮ್ಮ ಕಾರ್ಯಗಳನ್ನು ಮಾಡ್ಬೋದು. ಯಾಕೆಂತಂದರೆ ಒಂದು ದಿನ ಒಳ್ಳೆಯದಾ ಕೆಟ್ಟದಾ ಅಂತ ನೋಡ್ಕೊಳ್ಳೋಕ್ಕೆ ಈ ವಿಷಯಗಳು ಬೇಕೇ ಬೇಕು. ಇದನ್ನು ಮನಸ್ಸಲ್ಲಿಟ್ಕೊಂಡೇ ನಿಮ್ಮ ಕಾರ್ಯಗಳನ್ನ ಮಾಡೋದು ಉತ್ತಮ. ಇವತ್ತು ದಿನ ಸರಿ ಇಲ್ಲದೆ ಇರೋದ್ರಿಂದ ಪ್ರತಿಯೊಂದು ರಾಶಿಯವರಿಗೂ ತಾರಾಬಲವಿಲ್ಲ ಅಂತ ತಿಳ್ಕೊಬೋದು. ಆದ್ದರಿಂದಾಗಿ ಅವರವರು ಅವರವರ ಕೆಲಸಗಳು ಅಂತ ಮಾಡ್ಕೋಬೋದು. ಶುಭ ಕಾರ್ಯಗಳು, ಮುಹೂರ್ತ ಕಾರ್ಯಗಳನ್ನು ಮಾಡೋಕ್ಕೆ ಈ ದಿನ ಉತ್ತಮವಿಲ್ಲ ಅಂತ ತಿಳ್ಕೊಳ್ಳಿ. ಇಲ್ಲಿಯವರೆಗೆ ನಾವು ಇಷ್ಟು ವಿಷಯಗಳನ್ನೇ ನೋಡಿದ್ವಿ. ಇವತ್ತು ಶಾರ್ಟ್ ಆಗಿದೆ, ಯಾಕೆಂದರೆ ತಾರಾಬಲ ಚಂದ್ರಬಲ ಇಲ್ಲದೇ ಇರೋದರಿಂದ. ಮುಂದಿನ ಸಂಚಿಕೆಯಲ್ಲಿ ನಾವು ನೋಡೋಣ. ನಮಸ್ಕಾರ.